ಇವತ್ತಿನ ವಿಡಿಯೋದಲ್ಲಿ ನಾವು ಶಿಗೇಕಿ ಇನೋಹರರವರು ಹೇಳಿರುವ ನಾವು ಹೃದಯ ಆರೋಗ್ಯಕ್ಕಾಗಿ ಮನೆಯಲ್ಲೇ ಬಳಸಬಹುದಾದ ಸಹಜ ಮನೆಮದ್ದುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೃದಯ ಕಾಯಿಲೆ ದೊಡ್ಡದು, ಆದರೆ ಅರಿವು ಇದ್ದರೆ ತಡೆಗಟ್ಟಬಹುದು. ಹೃದಯಘಾತ ಎಂದರೆ ಹೃದಯದ ಸ್ನಾಯುವಿಗೆ ರಕ್ತದ ಪೂರೈಕೆ ಕಡಿಮೆಯಾಗಿ ಅಥವಾ ನಿಂತು ಹೋಗಿ ಹೃದಯದ ಸ್ನಾಯುಗಳು ಸಾಯುವ ಸ್ಥಿತಿಯನ್ನೇ ಹೃದಯಘಾತ ಎಂದು ಕರೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಹೃದಯಘಾತದ ಸಮಸ್ಯೆ ತುಂಬಾ ಹೆಚ್ಚಾಗುತ್ತಿದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಿರಬಹುದೆಂದು ಯಾರೂ ಕೂಡ ಹೇಳ್ತಾ ಇಲ್ಲ. ಆದ್ರೆ ಜಪಾನಿನ ನೋಬೆಲ್ ಪ್ರೈಸ್ ವಿನ್ನರ್ ಖ್ಯಾತ ಹೃದಯಘಾತ ತಜ್ಞ 105 ವರ್ಷದ ಶಿಗೆಯಾಕಿ ಹಿನೋವಾರವರು ನಮ್ಮ ಹೃದಯವನ್ನು ರಕ್ಷಣೆ ಮಾಡಿಕೊಳ್ಳಲು ನಾವು ಏನು ಮಾಡಬೇಕು ಮತ್ತು ಯಾವ 5 ಆಹಾರಗಳನ್ನ ನಾವು ಪ್ರತಿನಿತ್ಯ ಸೇವಿಸುವುದರಿಂದ ನಮಗೆ ಹೃದಯಘಾತ ಬರುವುದಿಲ್ಲ ಎಂಬುದನ್ನು ತುಂಬಾ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಾವು ಯಾವ 5 ಆಹಾರಗಳನ್ನು ಸೇವಿಸುವುದರಿಂದ ನಮಗೆ ಹೃದಯಘಾತ ಆಗೋದು ತಡೆಯುತ್ತದೆ ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲಿ 60ರಿಂದ 70 ವರ್ಷಕ್ಕೆ ಕೆಲವರು ಮುದುಕರಾಗಿ ತಮ್ಮ ಜೀವನವೇ ಮುಗಿದು ಹೋಯಿತು ಎಂದು ಕೈಚೆಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಜಪಾನಿನಲ್ಲಿ 100 ವರ್ಷ ವಯಸ್ಸಾದ ಮೇಲೂ ಕೂಡ ಗಟ್ಟಿಮುಟ್ಟಾಗಿ ತಮ್ಮ ದಿನನಿತ್ಯದ ಕೆಲಸಗಳನ್ನು ತಾವೇ ಮಾಡಿಕೊಂಡು ಯಾವುದೇ ರೀತಿಯ ಡಯಾಬಿಟಿಸ್, ಕೊಲೆಸ್ಟ್ರಾಲ್, ಹೃದಯಘಾತದ ಸಮಸ್ಯೆ, ಕಾಯಿಲೆಗಳು ಇಲ್ಲದೆ ತಮ್ಮ ಜೀವನವನ್ನು ತಾವೇ ಸಾಗಿಸಿಕೊಂಡು ಹೋಗುವುದನ್ನು ನಾವು ನೋಡಬಹುದು. ಅವರು ಇಷ್ಟು ಆರೋಗ್ಯವಾಗಿರಲು ಕಾರಣವೇನೆಂದರೆ ನಮ್ಮ ಭಾರತ ದೇಶದ ಆಹಾರ ಪದ್ಧತಿ ಅಂತಾನೆ ಹೇಳಬಹುದು. ನಮ್ಮನ್ನು ನಾವು heart ಸ್ಟ್ರೋಕ್ ಮತ್ತು ಹೃದಯಘಾತದ ಸಮಸ್ಯೆಗಳಿಂದ ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದನ್ನು ಸುಮಾರು 105 ವರ್ಷದ ನೋಬೆಲ್ ಪ್ರೈಸ್ ವಿನ್ನರ್ ಆಗಿರುವ ಶಿಗೆಯಾಕಿ ಹಿನೋವಾರವರು ತಿಳಿಸಿಕೊಟ್ಟಿದ್ದಾರೆ. ಆದರೆ ಇದಕ್ಕೂ ಮುಂಚೆ ಕೆಲವು ಕೆಟ್ಟ ಅಭ್ಯಾಸಗಳನ್ನು ಬಿಡುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಶಿಗೆಯಾಕಿ ಹಿನೋವಾರವರು ಹೃದಯಘಾತದಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು ಅಂದ್ರೆ ಮೊದಲು ಸಿಹಿ ಪದಾರ್ಥಗಳನ್ನ ಸೇವನೆ ಮಾಡುವುದನ್ನು ಬಿಡಬೇಕು ಎಂದು ಹೇಳಿದ್ದಾರೆ. ಸಕ್ಕರೆ ಪ್ರಮಾಣ ಅನ್ನೋದು ಸಿಂಪಲ್ ಕಾರ್ಬೋಹೈಡ್ರೇಟ್ ಆಗಿದ್ದು ಇದು ಬಹುಬೇಗನೆ ನಮ್ಮ ದೇಹಕ್ಕೆ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತದೆ. ಇದರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ತುಂಬಾ ಇರುತ್ತದೆ. ಇದರಿಂದ ನಾವು ಸಿಹಿ ಪದಾರ್ಥವನ್ನು ತಿನ್ನುವುದು ಕಡಿಮೆ ಮಾಡಬೇಕು. ನೆಕ್ಸ್ಟ್ ನಂಬರ್ 2, ಉಪ್ಪು. ಅತಿಯಾದ ಉಪ್ಪು ಸೇವನೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ಸೋಡಿಯಂ ಪ್ರಮಾಣ ಹೆಚ್ಚಾಗಿ ಬ್ಲಡ್ ಪ್ರೆಷರ್ ಮತ್ತು ಕಿಡ್ನಿಯಲ್ಲಿ ಪ್ರೋಟೀನ್ ಲೀಕ್ ಸಮಸ್ಯೆ ಉಂಟಾಗಬಹುದು. ಇದರಿಂದ ನಮ್ಮ ಹೃದಯದಲ್ಲಿ ಇನ್ಫ್ಲಮೇಷನ್ಗಳಾಗಿ ಹೃದಯದ ಸಮಸ್ಯೆಗೆ ಕಾರಣವಾಗುತ್ತದೆ.
Next number 3, oil. ಅತಿ ಹೆಚ್ಚು ನ್ಯಾಚುಲೇಟರ್ ಫ್ಯಾಟ್ ಹೊಂದಿರುವ ಪಾಮ್ ಆಯಿಲ್ ಮತ್ತು ಅಡಿಗೆ ಎಣ್ಣೆ ಬಳಕೆಯಿಂದ ಶರೀರದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಮತ್ತು ಹೈಪೋಪ್ರೋಟೀನ್ ಅಂಶ ಹೆಚ್ಚಾಗಿ ಇದು ನಮ್ಮ ಹೃದಯವನ್ನು ನಿಧಾನವಾಗಿ ಬ್ಲಾಕ್ ಮಾಡುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ಹೇಳಿದ್ದಾರೆ. Next number 4, smoking. ಹೃದಯಕ್ಕೆ ತುಂಬಾನೇ ಸಮಸ್ಯೆ ಉಂಟು ಮಾಡುವ ವಿಷಯ ಏನೆಂದರೆ ಅದು ಸ್ಮೋಕಿಂಗ್ ಅಂತ ಡಾಕ್ಟರ್ ಶಿಗೆಯಾಕಿ ಅವರು ಹೇಳಿದ್ದಾರೆ. ಸ್ಮೋಕಿಂಗ್ ಮಾಡೋದ್ರಿಂದ ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತದೆ. ಇದು ನಿಧಾನವಾಗಿ ಹಾರ್ಟ್ಗೆ ಡ್ಯಾಮೇಜ್ ಅನ್ನು ಉಂಟು ಮಾಡುತ್ತದೆ. ಹಾಗೂ ಈ ಸ್ಮೋಕಿಂಗ್ ಮಾಡುವುದರಿಂದ ಇನ್ಫ್ಲಮೇಷನ್ ಪ್ರತಿದಿನ ಹೆಚ್ಚಾಗುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ಹೇಳಿದ್ದಾರೆ. Next number 5, medicine. Heart damage ಮಾಡುವ ಐದನೇ ವಸ್ತು ಆಲೋಪತಿಕ್ ಮೆಡಿಸಿನ್. ಅಂದರೆ ಆಲೋಪತಿಕ್ ಮೆಡಿಸಿನ್ ಆಗಿರುವ ಆಂಟಿಬಯೋಟಿಕ್ಸ್ ಅನ್ನು ಬಿಡಬೇಕು ಎಂದು ಹೇಳಿದ್ದಾರೆ. ಆಂಟಿಬಯೋಟಿಕ್ಸ್ ಮೆಡಿಸಿನ್ ನಮ್ಮ ದೇಹದಲ್ಲಿ ತುಂಬಾ ಇನ್ಫ್ಲಮೇಷನ್ ಅನ್ನು ಉಂಟು ಮಾಡಿ ನಮ್ಮ ಶರೀರದಲ್ಲಿರುವ ಗುಡ್ ಬ್ಯಾಕ್ಟೀರಿಯಾ ಅಂದರೆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಸಾಯಿಸುತ್ತದೆ. ಯಾವಾಗ ನಮ್ಮ ಶರೀರದಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಕಮ್ಮಿಯಾಗುತ್ತದೆಯೋ ಆ ಸಮಯದಲ್ಲಿ ಡಯಾಬಿಟಿಸ್, ಕೊಲೆಸ್ಟ್ರಾಲ್ ಮತ್ತು ಬ್ಲಡ್ ಪ್ರೆಷರ್ನ ಸಮಸ್ಯೆಗಳು ಹೆಚ್ಚಾಗುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ಹೇಳಿದ್ದಾರೆ. ಇದರಿಂದ ನಾವು ಆಂಟಿಬಯೋಟಿಕ್ಸ್ ಮೆಡಿಸನ್ ಅನ್ನು ಕಮ್ಮಿ ಮಾಡಲು ಡಾಕ್ಟರ್ ಎಲ್ಲರಿಗೂ ಸಜೆಸ್ಟ್ ಮಾಡಿದ್ದಾರೆ. ಈ ಎಲ್ಲ ಮಾಹಿತಿಗಳು ಹೃದಯಘಾತ ಸಮಸ್ಯೆಯನ್ನು ಉಂಟು ಮಾಡುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ತಿಳಿಸಿದ್ದಾರೆ. ಇನ್ನು ಯಾವ 5 ಆಹಾರಗಳು ನಾವು ಹೆಚ್ಚಾಗಿ ಸೇವಿಸಿದರೆ ನಮಗೆ ಹೃದಯಾಘಾತದ ಸಮಸ್ಯೆ 90% ಕಡಿಮೆಯಾಗುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ತಿಳಿಸಿರುವ ಆಹಾರಗಳ ಬಗ್ಗೆ ತಿಳಿದುಕೊಳ್ಳೋಣ. Number 1, ferment food. Doctor ಅವರ ಪ್ರಕಾರ ಫರ್ಮೆಂಟ್ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸಬೇಕೆಂದು ತಿಳಿಸಿದ್ದಾರೆ. ಫರ್ಮೆಂಟ್ ಫುಡ್ಗಳೆಂದರೆ ಹಸಿರು ತರಕಾರಿಗಳು, ಮೊಸರು, ಯೋಗರ್ಟ್, ಕೆಫೀರ್ ಮತ್ತು ಕಂಬುಜದಂತಹ ಪ್ರೋಬಯಾಟಿಕ್ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸಬೇಕೆಂದು ಹೇಳಿದ್ದಾರೆ. ಉದಾಹರಣೆಗೆ ಮೊಸರು ಸೇವನೆಯಿಂದ ನಮ್ಮ ದೇಹದಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗುತ್ತದೆ. ಅದರಲ್ಲೂ ಲ್ಯಾಕ್ಟೋಬೆಸಿಲಿಸ್ ಮತ್ತು ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಹೆಚ್ಚಾದರೆ ನಮ್ಮ ಶರೀರದಲ್ಲಿರುವ ಬ್ಯಾಡ್ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಮ್ಮಿ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಹೆಚ್ಚು ಮಾಡುತ್ತದೆ ಎಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಅಷ್ಟೇ ಅಲ್ಲದೆ ಈ ಪ್ರೋಬಯಾಟಿಕ್ಸ್ ಫುಡ್ಗಳ ಸೇವನೆಯಿಂದ heart ಮಾತ್ರವಲ್ಲದೆ ಇದು ನಿಧಾನವಾಗಿ ನಮ್ಮ ಶರೀರವನ್ನು ರಿಪೇರಿ ಮಾಡುತ್ತದೆ ಎಂದು ಡಾಕ್ಟರ್ ಹೇಳಿದ್ದಾರೆ. ನೆಕ್ಸ್ಟ್ ನಂಬರ್ 2, ಡಾಕ್ಟರ್ ಶಿಗೆಯಾಕಿ ಅವರ ಪ್ರಕಾರ ಅತಿ ಹೆಚ್ಚು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವ ಹೃದಯದ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡುವ ಫುಡ್ ಯಾವುದು ಎಂದರೆ ಅಗಸೆ ಬೀಜ ಮತ್ತು ಮೀನು. ಈ ಅಗಸೆ ಬೀಜದಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಇದ್ದು ದೇಹದ ಕೆಟ್ಟ ಕೊಲೆಸ್ಟ್ರಾಲ್ ಮತ್ತು ಲೈಪೋಪ್ರೋಟೀನ್ ಅಂಶವನ್ನು ಇಳಿಸಿ ಹೃದಯದ ರಕ್ಷಣೆಯನ್ನು ಕಾಪಾಡುತ್ತದೆ ಎಂದು ಡಾಕ್ಟರ್ ಶಿಗೆಯಾಕಿ ಅವರು ತಿಳಿಸಿದ್ದಾರೆ.
ನೆಕ್ಸ್ಟ್ ನಂಬರ್ 3, ನಮ್ಮ ಹೃದಯದ ರಕ್ಷಣೆಗೆ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವ ಆ ಮೂರನೇ ಆಹಾರ ಯಾವುದೆಂದರೆ ಅದು ಅರಿಶಿಣ ಮತ್ತು ಕರಿಮೆಣಸು. ಇದನ್ನು ಪ್ರಾಚೀನ ಕಾಲದಿಂದಲೂ ನಮ್ಮ ಭಾರತೀಯ ಅಡುಗೆ ಪದ್ಧತಿಯಲ್ಲಿ ಬಳಸುತ್ತಲೇ ಬಂದಿದ್ದೇವೆ. ನಾವು ಪ್ರತಿನಿತ್ಯ 3 ಗ್ರಾಂ ಅರಿಶಿಣವನ್ನು ಮತ್ತು 1 ಗ್ರಾಂನಷ್ಟು ಕರಿಮೆಣಸನ್ನು ಪುಡಿ ಮಾಡಿ ಸೇವಿಸಬೇಕೆಂದು ಡಾಕ್ಟರ್ ತಿಳಿಸಿದ್ದಾರೆ. ಈ ಅರಿಶಿಣದಲ್ಲಿರುವ ಕರ್ಕ್ಯೂಮಿನ್ ಎಂಬ ಅಂಶ ಕರಿಮೆಣಸಿನ ಜೊತೆಗೆ ಸೇರಿ ನಮ್ಮ ದೇಹದ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಅರಿಶಿಣದಲ್ಲಿರುವ ಕರ್ಕ್ಯೂಮಿನ್ ಅಂಶ ಹೃದಯದ ಕ್ಯಾನ್ಸರ್ ಸೇರಿದಂತೆ ಹಲವಾರು ಕ್ಯಾನ್ಸರ್ಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತದೆ ಎಂದು ಡಾಕ್ಟರ್ ತಿಳಿಸಿದ್ದಾರೆ. ಹಾಗೂ ಅರಿಶಿಣದಲ್ಲಿರುವ ಕರ್ಕ್ಯೂಮಿನ್ ನಮ್ಮ ರಕ್ತವನ್ನು ತೆಳು ಮಾಡಿ ನಮ್ಮ ಹೃದಯಕ್ಕೆ ಹತ್ತಿರುವ ವರ್ಕ್ ಲೋಡ್ ನ ಕಮ್ಮಿ ಮಾಡುತ್ತದೆ, ಹಾಗೆ ಹೃದಯದ ಇನ್ಫ್ಲಮೇಷನ್ ನ ಕಮ್ಮಿ ಮಾಡುತ್ತದೆ ಎಂದು ತಿಳಿಸಿದ್ದಾರೆ. ನೆಕ್ಸ್ಟ್ ನಂಬರ್ 4, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವ ಹೃದಯದ ರಕ್ಷಣೆ ಮಾಡುವ ನಾಲ್ಕನೆಯ ಆಹಾರ ಯಾವುದೆಂದರೆ ಅದು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಂದು ಡಾಕ್ಟರ್ ತಿಳಿಸಿದ್ದಾರೆ. ಬೆಳ್ಳುಳ್ಳಿಯಲ್ಲಿರುವ ಎಲಸಿನ್ ಎಂಬ ಅಂಶ ಹೃದಯವನ್ನು ಕಂಪ್ಲೀಟ್ ಆಗಿ ರಕ್ಷಣೆ ಮಾಡುತ್ತದೆ. ನಾವು ಪ್ರತಿನಿತ್ಯ 1 ಅಥವಾ 2 ಬೆಳ್ಳುಳ್ಳಿ ಎಸಳುಗಳನ್ನು ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವ ಎಲಸಿನ್ ಎಂಬ ಅಂಶ ದೊರೆಯುತ್ತದೆ ಎಂದು ಒಂದು ರಿಸರ್ಚ್ ಪ್ರಕಾರ ಪ್ರೂವ್ ಆಗಿದೆ. ಈ ಎಲಸಿನ್ ಎಂಬ ಅಂಶ ನಮ್ಮ ದೇಹದ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಒಟ್ಟು 30% ಅಷ್ಟು ಕಮ್ಮಿ ಮಾಡುತ್ತದೆ ಎಂದು ಸಂಶೋಧನೆಯಲ್ಲಿ ಪ್ರೂವ್ ಆಗಿದೆ. ನೆಕ್ಸ್ಟ್ ನಂಬರ್ 5, ನಮ್ಮ ಹೃದಯದ ರಕ್ಷಣೆ ಮಾಡುವಲ್ಲಿ ಈ ಐದನೇ ಫುಡ್ ಒಳ್ಳೆ ಮಿರಾಕಲ್ ಫುಡ್ ಅಂತಾನೆ ಹೇಳಬಹುದು. ಇದು ಜಪಾನಿನ ಫರ್ಮೆಂಟ್ ಫುಡ್ ಆಗಿರುವ ನ್ಯಾಟೋ. ನ್ಯಾಟೋ ಎಂಬುದು ಜಪಾನಿನ ಒಂದು ಪ್ರೋಬಯೋಟಿಕ್ ಫುಡ್ ಆಗಿದೆ. ಇದನ್ನು ಜಪಾನಿಯರು ಸೋಯಾಬೀನ್ಸ್ ನ ಬೇಯಿಸಿ ಇದಕ್ಕೆ ಬಸಲಸಫಿಲ್ ಎನ್ನುವ ಬ್ಯಾಕ್ಟೀರಿಯಾವನ್ನು ಹಾಕಿ ಒಂದು ದಿನ ಪೂರ್ತಿ ಫರ್ಮೆಂಟ್ ಮಾಡಿ ತಿನ್ನುತ್ತಾರೆ. ಆದರೆ ನಾವು ಭಾರತೀಯರು ಮನೆಯಲ್ಲೇ ತಯಾರು ಮಾಡಬಹುದು. ಆರ್ಗಾನಿಕ್ ಸೋಯಾಬೀನ್ಸ್ ಅನ್ನು ಖರೀದಿ ಮಾಡಿ ಇದನ್ನು ಕುಕ್ಕರ್ನಲ್ಲಿ ಬೇಯಿಸಿ ಇದಕ್ಕೆ ನ್ಯಾಟೋ ಸ್ಟಾರ್ಟರ್ ಪೌಡರ್ ಅನ್ನು ಹಾಕಿ, ಅಂದರೆ ಬಸಲಸಫಿಲಸ್ ಬ್ಯಾಕ್ಟೀರಿಯಾವನ್ನು ಹಾಕಿ ನಂತರ ಒಂದು ದಿನ ಪೂರ್ತಿ ಹಾಗೆ ಬಿಡಬೇಕಾಗುತ್ತದೆ. ಇದು ಒಂದು ದಿನ ಆದ ನಂತರ ನ್ಯಾಟೋ ಆಗಿ ಕನ್ವರ್ಟ್ ಆಗುತ್ತದೆ. ಇದರಲ್ಲಿ ಅತಿ ಹೆಚ್ಚು ವೈಟಮಿನ್ K2 ಮತ್ತು ನ್ಯಾಟೋಥಿನಿಸ್ ಎನ್ನುವ ಮಿರಾಕಲ್ ಆರ್ಗಾನಿಕ್ ಕಾಂಪೌಂಡ್ಗಳು ಉತ್ಪತ್ತಿಯಾಗುತ್ತದೆ. ವೈಟಮಿನ್ K2 ಹೃದಯದ ಬ್ಲಾಕೇಜ್ನ ಕಮ್ಮಿ ಮಾಡುತ್ತದೆ ಎಂದು ಸಂಶೋಧನೆಯಲ್ಲಿ ಸಾಬೀತಾಗಿದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಹೇರಳವಾಗಿರುವ ನ್ಯಾಟೋಕಿನಿಸ್ ಎಂಬ ಅಂಶ ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುತ್ತದೆ. ಹಾಗೆ ಇದು ದಪ್ಪ ಇರುವ ರಕ್ತವನ್ನು ತೆಳು ಮಾಡುತ್ತದೆ ಮತ್ತು ಇದು ನಮ್ಮ ಹೃದಯಕ್ಕೆ ವರ್ಕ್ ಲೋಡ್ ಅನ್ನು ಕಮ್ಮಿ ಮಾಡುತ್ತದೆ ಎಂದು ಹೇಳಿದ್ದಾರೆ. ಈ ಎಲ್ಲ ಆಹಾರಗಳು ಹೃದಯಘಾತದ ಸಮಸ್ಯೆಯನ್ನು ಕಡಿಮೆ ಮಾಡುವ ಆಹಾರಗಳಾಗಿವೆ ಎಂದು ಜಪಾನಿನ ನೋಬೆಲ್ ಪ್ರೈಸರ್ ವಿನ್ನರ್ ಆಗಿರುವ ಶಿಗೆಯಾಕಿ ಇನೋಹರಾರವರು ತಿಳಿಸಿಕೊಟ್ಟಿದ್ದಾರೆ. ಹೃದಯದ ಕಾಯಿಲೆ ದೊಡ್ಡದು, ಆದರೆ ಅರಿವು ಇದ್ದರೆ ತಡೆಗಟ್ಟಬಹುದು.
ನಮ್ಮ ವಿಡಿಯೋಗಳನ್ನು 86% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ. ಪ್ಲೀಸ್.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.